ಬಿಳಲಲ್ಲ, ಬೇರಲ್ಲ, ಮುಂಡಕಾಂಡಗಳಲ್ಲ, ತಳಿರಲ್ಲ, ಮಲರಲ್ಲ, ಕಾಯಿಹಣ್ಣಲ್ಲ, ಎಲೆ ನೀನು ವಿಶ್ವವೃಕ್ಷದೊಳ್ ಎಲೆಯೊಳೊಂದು ನೀಂ, ತಿಳಿದದನು ನೆರವಾಗು ಮಂಕುತಿಮ್ಮ.
ನಾವು ಒಂದು ಎರಡು ಮೂರು ಕಗ್ಗದಿಂದ ವಿಶ್ವವೃಕ್ಷ ಅನ್ನೋ ಒಂದು ಪದವನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ಈ ವಿಶ್ವವೃಕ್ಷ ಎಲ್ಲ ಸರಿ, ಹೌದು. ಹಾಗಾದ್ರೆ ಈ ಒಂದು ವಿಶ್ವ ಅನ್ನೋ ವೃಕ್ಷದಲ್ಲಿ ನೀನೇನಪ್ಪ ಅಥವಾ ನಾನೇನು ಅಂತ ಪ್ರಶ್ನೆ ಬಂದ್ರೆ, ನಾನೇನು ಅಂದ್ರೆ ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾ ಇರಲಿ, ನೀನು ಈ ಬೇರು, ಕಾಂಡ, ಹೂವು, ಹಣ್ಣು ಇದು ಯಾವುದೂ ಅಲ್ಲ, ಆಯ್ತಾ? ಯಾಕಂದ್ರೆ ಈ ಬೇರು, ಕಾಂಡ, ಹೂವು, ಹಣ್ಣು ಅದ್ಬಿಟ್ರೆ ನಾನು ಈ ವೃಕ್ಷಕ್ಕೆ ಮೇಯ್ನು ಈ ರೀತಿ ಬಂದ್ಬಿಡುತ್ತೆ, ಅಥವಾ ನಾನು ಮುಖ್ಯ ಅಂಗ ಅಂತ ಬಂದ್ಬಿಡುತ್ತೆ, ಅಥವಾ ನಾನು ಎಲ್ರಿಗಿಂತ ಬೇರೆ ವಿಶೇಷ ಅನ್ನೋ ಭಾವ ಬಂದ್ಬಿಡುತ್ತೆ. ಅದಕ್ಕೆ ಹೇಳ್ತೀರ ಇಲ್ಲಿ ಎಷ್ಟು ತುಂಬಾ ಚೆನ್ನಾಗಿ ಹೇಳ್ತೀರ ಅಂದ್ರೆ, ನೀನು ಈ ವಿಶ್ವ ಅನ್ನೋ ವೃಕ್ಷದಲ್ಲಿ ಸಹಸ್ರಾರು ಎಲೆಗಳಿದೆ, ಅದ್ರಲ್ಲಿ ನೀನು ಕೂಡ ಒಂದು ಎಲೆ, ಎಲ್ಲರಂತೆ ನೀನು ಕೂಡ ಒಂದು ಎಲೆ ಅಂತ ಇಲ್ಲಿ ಹೇಳ್ತಾರೆ. ಈ ರೀತಿ ಭಾವ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾನೇ ಎಲ್ಲ ಅನ್ನೋ ಭಾವ ಅಲ್ಲ, ಎಲ್ಲರಂತೆ ನಾನು ಅನ್ನೋ ಭಾವ ಇಟ್ಕೊಂಡ್ರೆ ಮಾತ್ರ ಈ ಒಂದು ವೃಕ್ಷದಲ್ಲಿ ನೀನು ತುಂಬಾ ಸಾರ್ಥಕವಾಗಿ ಖುಷಿಯಾಗಿ ಬಾಳ್ಬೋದು ಅಂತ ಇಲ್ಲಿ ಹೇಳ್ತಾರೆ. ಅದರಿಂದ ಈ ಅಹಂಭಾವವನ್ನು ಬಿಟ್ಟು ಎಲ್ಲರಂತೆ ನಾನು ಅನ್ನೋ ಭಾವ ಇಟ್ಕೊಂಡು ಬದುಕಿದ್ರೆ ನಮ್ಮ ಬಾಳು ಕೂಡ ಒಂದು ಹಸಿರಾಗಿರುತ್ತೆ, ಈ ವಿಶ್ವವೃಕ್ಷದಂತೆ ಹಸಿರಾಗಿ ತುಂಬಾ ಅದ್ಭುತವಾಗಿರತ್ತೆ ಅಂತ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.